ಯಾಕಂದ್ರ ರೈತರು ತೋರ್ಸಾತಿ ನೀವು ರೈತರ ತೋರ್ಸಬೇಕ ಜವಾಬು ಅವ್ ಪಬ್ಲಿಕ್ ಟಿವಿ ಅಂತ ಹೇಳಿ ರಂಗನಾಥ್ ಆದಾನ ಪಾಪ ಅದೇನು ವಿಷಯ ಇಲ್ಲ ಯಾಕಂದ್ರ ಇಂಥದ್ ರೈತರ ತೋರ್ಸ್ಬೇಕ ಅವ್ನು ರೈತರ ಮಗಾನರ್ಲ ಹ ಅವನು ರೈತರ ಮಗ ಜೈ ಜವಾನ್ ಜೈ ಕಿಸಾನ್ ಅನ್ನೋದು ಕಾಲ ದಂಡ್ ಅನ್ನೋದು ಪಂದ್ರ ಲಾಖ ರೂಪಾಯಿ ಅಕೌಂಟ್ ಕೊಡ್ ಅಲಂಗ ಅನೋದು ಏನ್ ಗಂಟಾ ಮಾಡ್ರಿ ಮತ್ ಚಪಾಡಿ ಬಾರ್ಸ್ರಿ ಜಂಟಿ ಬಾರ್ಸ್ರಿ ಎಲ್ಲಿ ಕೊರೋನಾ ಹಂಗ ಓಡಿ ಹೋಗ್ತೇತ್ರಿ ಸದಾಶಿವ ಬಬಲಾದಿ ಮುತ್ಯಾನ ಪ್ರಸಾದೆ ಕರೋನಾ ಓಡಿ ಹೋಗೈತಿ ಸದಾಶಿವ ಬಬ್ಲಾದಿ ಮುತ್ಯಾನ ಪ್ರಸಾದ ತಯಾರಾಗೋದು ಯಾರಿಂದ ಅಂದ್ರ ಕಬ್ಬಿನಿಂದ ಈಗ ನಮ್ ಮನೆಯಾಗ ಸಂಡಾಸ್ ಬಾತ್ರೂಮ್ ಇರ್ತೈತ್ರಿ ಸಿಟಿ ಒಳಗ ತಿಳ್ಕೋರಿ ಅದಕ್ಕ ಬಂದ ತುಂಬಿ ತಂದ್ರ ಏನ್ ಮಾಡ್ತೀವಿ ನಾವು ತಾಕಿ ತಂದ ತುಂಬಿಸ್ಕೊಂಡ್ ಹೋಗ್ತಿವ್ರಿ ಅದಕ್ಕೂ ಎರಡ್ ಸಾವಿರ ಮೂರ್ ಸಾವಿರ ಐದ್ ಸಾವಿರ ಕೊಡ್ಬೇಕ ಇದ ಬಗ್ಯಾಸ್ ಎಲ್ಲಾ ಕಬ್ಬು ನೂರತ್ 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 ಬಗ್ಯಾಸ್ ಅತ್ತ ಬೀಳ್ತೈತ್ರಿ ಲಾಸ್ಟ್ ವೇಸ್ಟ್ ಅದಕ್ಕೂ ಮೂರ್ ಸಾವಿರ ರೂಪಾಯಿ ಟನ್ ಮಾಡ್ತಾರ ಈಗ ಹತ್ರಿ ಮಕ್ಳ ಮತ್ತ ನಾ ಈಗ ಎಕ್ಸ್ ವೈ ಜಡ್ ನಾ ಬಹಳ ಅಡ್ಡಾಡೋದಿಲ್ಲ ಯಾರಪ್ಪನ್ ಅಂದಾಗಿಲ್ಲ ಪಟ್ಟ ಹೋರಾಟಗಾರ ಯಾರಪ್ಪನ್ ಏನೈತಿ ಬೆಳಗಾವಿ ನಮ್ದೈತಿ ಇನ್ನು ಜೇಲ ನಾಳೆ ಬೇಲ ಇನ್ನು ಬೆಳಗಾವಿ ಜಿಲ್ಲಾ ಸಂಗೋಳಿ ರಾಯಣ್ಣ ಹುಟ್ಟಿದ ನಾಡೈತಿ ಅವ್ರ ಏನಿದ್ರು ಅದಲ್ ಪಡಲ್ ಡೈರೆಕ್ಟ್ ಗಜಮಾನ ನಮ್ದು

ಮೂಳೆ ನಮ್ಮ ಊರ ಒಂದು ಸ್ವಂತ ಎಮ್ ಎಲ್ ಎಗ ಕೊಂಡು ತಗೋ ಅಷ್ಟ ನಮ್ಮ ಊರಾಗ ರೊಕ್ಕ ಅದಾವ್ರಿ ಒಬ್ಬೊಬ್ರ ರೈತರ ಎಷ್ಟೆಷ್ಟು ಎಕರೆ ಹೊಲ ಐತಿ ಹೇಳ್ರಿ ಸರ ನೂರ ಎಕರೆ ಎಂಬತ್ ಎಕರೆ ಹೊಲ ಐತಿ ಅಂದ್ರೂ ಇಂತ ಸಾಟ್ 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 ರೂಪಾಯಿದ ಶರ್ಟ್ ಹಾಕೊಂಡ ತಿರ್ಗಾಡ್ತೀವಿ ಅದ ಮಹಾರಾಷ್ಟ್ರಕ್ಕೆ ಹೋಗ್ರಿ ನೀವು ಒಂದ ಎಕರೆ ಹೊಲ ಇರ್ಲಿ ಅವ್ನ ಟಿಪ್ ಟಾಪ್ ಅರಿವೇನೋ ಬಾಗಲೇನೋ ಅವ್ರಿಂದ ಮಾತಾಡ್ರಿ ರೈತ ಅಂದ್ರ ಏನು ನಾವು ರೈತ